ಮನ್ವಂತರ ಟಿವಿ ವೀಕ್ಷಕರಿಗೆ ನಮಸ್ಕಾರ. ಮಾದಿಗ ದಂಡೋರ ಮುಖಂಡರುಗಳು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಒಳ ಮೀಸಲಾತಿ ಜಾರಿಗಾಗಿ ಉಗ್ರವಾದ ಹೋರಾಟವನ್ನು ಹಮ್ಮಿಕೊಂಡರು ವೀಕ್ಷಕರೇ. ಈ ಸಂದರ್ಭದಲ್ಲಿ ಪೊಲೀಸರನ್ನ ಅವ್ರನ್ನೆಲ್ಲ ಸಮಾಧಾನಪಡಿಸಿ ಕಾರ್ಯಕ್ರಮದ ಹತ್ರ ಕೊಂಡೊಯ್ದ್ರು ವೀಕ್ಷಕರೇ.
ನೇರವಾಗಿ ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ರಾಜ್ಯ ಸರ್ಕಾರ ನಮ್ಮನ್ನು ನಿರಂತರವಾಗಿ ವಂಚಿಸ್ತಾ ಬರ್ತಾ ಇದೆ.
ಉಗ್ರವಾದ ಹೋರಾಟಕ್ಕೆ ಮುಂದಾದ್ರು. ಬನ್ನಿ ಈ ಕಾರ್ಯಕ್ರಮ ನೋಡ್ಕೊಂಬರೋಣ.
ಈಗಾಗಲೇ ಇಲ್ಲಿ ಎಲ್ಲ ರೀತಿಯಿಂದಲೂ ಕೂಡ ನಾವು ವ್ಯವಸ್ಥಿತವಾಗಿ ರೆಡಿ ಆಗಿದ್ದೀವಿ. ನೀವು ಯಾವುದೇ ಕಾರಣಕ್ಕೂ ನಮ್ಮನ್ನ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕಕ್ಕೆ ಬಿಡಕಲ್ಲ ಅಂತ ನಮಗೆ ಗೊತ್ತು. ಸಾಕಷ್ಟು ಸರಿ ಮಾಡಿದೀವಿ. ಅಮಾಯಕರನ್ನ ನೀವು ಒಡೆದು ಬಡೆದೆಲ್ಲ ಮಾಡ್ತೀರಾ. ಹಾಗಾಗಿ ನಾವು ನಮ್ಮನ್ನೇ ಏನೋ ನಮ್ಮ ಭಾಸ್ಕರಣ್ಣ ನಮ್ಗೆ ಹೇಳ್ಕೊಟ್ಟಿರೋದು, ನಾವು ಯಾರಿಗೂ ಕೂಡ ಹಾನಿಯನ್ನುಂಟು ಮಾಡಲ್ಲ, ನಮ್ಗೆ ನಾವು ಹಾನಿಯನ್ನು ಉಂಟು ಮಾಡ್ಕೊಳ್ತೇವೆ. ಯಾರಿಗೆ ಪ್ರಾಣ ಹಾನಿ ಆಗುತ್ತೋ ಗೊತ್ತಿಲ್ಲ, ಯಾರು ಯಾವ.
ಮಾದಿಗ ಜನರೇ ಕೇಳಿ, ಸಮೃದ್ಧಿ ಸಂಸ್ಕೃತಿ ನಮದು. ಮಾದಿಗ ಜನರೇ ಕೇಳಿ, ಉಪಕಾರಿ ಬದುಕು ನಮದು. ಮುಸುಕು ಮುಸುಕು ಕತ್ತಾಲೊಳಗ ಊರು ಕೇರಿ ಸ್ವಚ್ಛ.
ಸತ್ಯವ ಶೋಧಿಸುತ್ತ ನಿಮ್ಮಂತೆಯೇ ನಾವಾಗಲು ಸತ್ಯವ ಶೋಧಿಸುತ್ತ. ನಮೋ ತಸ್ಸ ಭಗವತೋ ಅರಹತೋ ಸಮ್ಮಾ ಸಂಬುದ್ಧಸ್ಸ. ನಮೋ ತಸ್ಸ ಭಗವತೋ ಅರಹತೋ ಸಮ್ಮಾ ಸಂಬುದ್ಧಸ್ಸ. ಬುದ್ಧಂ ಶರಣಂ ಗಚ್ಛಾಮಿ, ಧಮ್ಮಂ ಶರಣಂ ಗಚ್ಛಾಮಿ, ಸಂಘಂ ಶರಣಂ ಗಚ್ಛಾಮಿ.
ಅರೆ ಗಣ್ಣ ನೋಟದಿ ಅಂತರಂಗದ ಕ್ರಿಯೆಯ ಅರ್ಥವ ಶೋಭಿಸುತ್ತ.
ಅರ್ಥವ ಶೋಭಿಸುತ್ತ. ಅರೆಗಣ್ಣ ನೋಟದಿ ಅಂತರಂಗದ ಕ್ರಿಯೆಯ ಅರ್ಥವ ಶೋಭಿಸುತ್ತ. ಅರ್ಥವ ಶೋಭಿಸುತ್ತ. ಪಂಚಶೀಲ.
ಯಾರು ಮಾದಿಗರ ವಿರೋಧಿಗಳಿದ್ರು, ಒಂದೇ ಮನೆಯವರು MP, cabinet minister, ಎಲ್ಲ ಅಧಿಕಾರಿಗಳು ಇದ್ರೂ ಕೂಡ ಆ ಮನೆಯವರು ಲಕ್ಷ ಲಕ್ಷ ಜನ ಸೇರಿಸಿ ಇದಕ್ಕೆ ವಿರೋಧ ಮಾಡಿದ್ರು ಕೂಡ ಅಸೆಂಬ್ಲಿಯಲ್ಲೇ ನಾವೆಲ್ಲ ಒಂದೇ ಅಂತ ಹೇಳಿದ ಒಬ್ಬ ದೊಡ್ಡ ಕವಿ ಪುಂಖಾನುಪುಂಖವಾಗಿ ಓದಿದ್ರು ಕೂಡ ಯಾವುದು ಕೇರ್ ಮಾಡ್ದಂಗೆ ಅಲ್ಲಿನ ರೇವಂತ್ ರೆಡ್ಡಿ ಅವರು ತೆಲಂಗಾಣ ಮುಖ್ಯಮಂತ್ರಿ ಒಳ ಮೀಸಲಾತಿ ವರ್ಗೀಕರಣ ಮಾಡಿದ್ರು. ಸ್ವಾಮಿ, ಇಲ್ಲಿ ಯಾರು ಅಪೋಸ್ ಮಾಡ್ತಾ ಇದ್ದಾರೆ ನಿಮಗೆ? ಎಲ್ಲ ಕ್ಯಾಬಿನೆಟ್ ಮಿನಿಸ್ಟರ್ ಆಗ್ಲಿ ಅಂತಿದ್ದಾರೆ, ಎಲ್ಲ ಕ್ಯಾಬಿನೆಟ್ ಸಚಿವರು ಕೂಡ ಆಗ್ಲಿ ಅಂತಿದ್ದಾರೆ. ಶಿವರಾಜ್ ತಂಗಡಿ ಅವರು ಕೂಡ, ಬೋವಿ ಸಮಾಜ ಶಿವರಾಜ್ ತಂಗಡಿ ಅವರು ಕೂಡ ಒಳ ಮೀಸಲಾತಿ ಆಗ್ಬಿಡಪ್ಪ ಅಂತಿದ್ದಾರೆ. ಎಲ್ಲರೂ ಆಗ್ಲಿ ಅಂತಿದ್ದಾರೆ. ಇನ್ನೇನ್ ತೊಂದರೆ ಇದೆ ನಿಮ್ಗೆ? ಒಳ ಮೀಸಲಾತಿ ಮಾಡ್ಬೇಕು. ಅದು ಹೆಂಗ್ ಮಾಡ್ಬೇಕಪ್ಪ ಅಂದ್ರೆ 6-6 ಅಲ್ಲ, ಏನ್ ಇಲ್ಲಿವರೆಗೂ ಆಯೋಗ ಏನ್ ತೀರ್ಮಾನ ಕೊಟ್ಟಿದೆ, ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ತೀರ್ಮಾನ ಏನ್ ಕೊಟ್ಟಿದೆ, ಅದರಲ್ಲಿ ಒಂದೇ ಒಂದು ನಮಗೆ ಜಾಸ್ತಿ ಬೇಡ, ಜಾಸ್ತಿ ಬೇಡ. ಅದೇ ರೀತಿಯಲ್ಲಿ ಒಂದೇ 10% ಕಡಿಮೆ ಬೇಡ. ಏನಿದೆ ವರದಿ ಯಥಾವತ್ತಾಗಿ ಮಾಡಬೇಕು, ಅದು ನಮ್ಮ ಡಿಮ್ಯಾಂಡ್. ಯಾವ ವರದಿ ನೀವು ಹಂಗೆ ಮಾಡಿದ್ರಿ? AJ Sadashiva Kamath, Kantharaj commission, ಅದಕ್ಕೆ ನಾವು ಮುಂದೆ LG ಅವರು ಕಮಿಷನ್, 2011 ಜನಗಣತಿ, ಮಾಧುಸ್ವಾಮಿ ವರದಿ. ಯಾವುದೇ ವರದಿಯಲ್ಲೇ ಏನ್ ಮಾಧುಸ್ವಾಮಿ ಅವ್ರು ನಮ್ಗೆ ಅಷ್ಟ ಮಾದಿಗರ, ನಾಗಮೋಹನ್ ದಾಸ್ ಮಾದಿಗರ, LG ಅವರು ಮಾದಿಗರ, ಸದಾಶಿವ ಅವ್ರು ನಮ್ಮವರ, ಅವ್ರು ನಮ್ಮ ಜಾತಿಯವರಲ್ವೇ? ವರ್ಷಾನುಗಟ್ಟಲೆ ತನಿಖೆ ಮಾಡಿ ಸೆನ್ಸಸ್ ಮಾಡಿ ಪ್ರಾಮಾಣಿಕವಾಗಿ ವರದಿ ಕೊಟ್ಟಾಗ ಅದು ಸರಿ ಇಲ್ಲ, ಅದು ಅವೈಜ್ಞಾನಿಕ, ಇದು ಹಂಗಾಗಿದೆ, ನಾವು ಜಾಸ್ತಿ ಇದ್ವಿ, ಅವ್ರೇನು ಕಡಿಮೆ ಕೊಟ್ರು. ನಾವೇನಾದ್ರು LG ಅವರು ಕಮಿಷನ್ ಹೋಗಿ ಸ್ವಾಮಿ LG ಸಾಹೇಬ್ರೆ ನಮ್ಮನ್ನು ಜಾಸ್ತಿ ತೋರಿಸಿ, ಅವಾಗ ಯಾರು ಮಾತಾಡೋರೇ ಇರ್ಲಿಲ್ಲ. LG ಅವರು ವರದಿ ಕೊಟ್ಟಾಗ ದಲಿತ ಸಂಘರ್ಷ ಸಮಿತಿ ಇತ್ತು, ಒಳ ಮೀಸಲಾತಿ ವಿಷಯನೇ ಇರಲಿಲ್ಲ. LG ಅವರು 57.3% ಮಾದಿಗರು ಅಂತ ಯಾಕೆ ಕೊಟ್ಟರು?
ಇವೆಲ್ಲ ಗೊತ್ತಾಗಲ್ವಾ? ಇಷ್ಟು ವರದಿಗಳು ಬಂದರೂ ಕೂಡ, ಇಷ್ಟು ವರದಿಗಳು ಬಂದು ಪ್ರಾಮಾಣಿಕವಾಗಿ ಈ ರಾಜ್ಯದಲ್ಲಿ ದಲಿತರ ಬಹುಸಂಖ್ಯಾತರು, ಅದರಲ್ಲಿ ಮಾದಿಗರ ಎಷ್ಟು ಅನ್ಯಾಯ ಆಗಿರೋದು ಮಾದಿಗ ಮತ್ತು ಮಾದಿಗ ಉಪಜಾತಿಗಳು ಅಂತ ಹೇಳಿದ್ರು ಕೂಡ ಮತ್ತೆ ಹೇಳ್ತಾ ಇದ್ದಾರೆ, ಮತ್ತೆ ಹೇಳ್ತಾ ಇದ್ದಾರೆ, ನಾವ್ ಹಂಗಿದ್ವಿ, ನಾವ್ ಹಿಂಗಿದ್ವಿ. ಈ ಜನ ನೋಡ್ತಾ ಇದ್ದಾರೆ, ಈ ಜನ ನೋಡ್ತಾ ಇದ್ದಾರೆ, ಸಮಾಜ ನೋಡ್ತಾ ಇದೆ. ಸಮಾಜ ಕೂಡ ನಾವು ಹೋರಾಟ ಮಾಡಕ್ಕೆ ಪ್ರಾರಂಭ ಮಾಡಿದಾಗ ಬ್ರಾಹ್ಮಣ ಸಂಘ ಆಗ್ಲಿ, ಒಕ್ಕಲಿಗ ಸಂಘ ಆಗ್ಲಿ, ವೀರಶೈವ ಸಂಘ ಆಗ್ಲಿ, ಕುರುಬರ ಸಂಘ ಆಗ್ಲಿ, ನಾಯಕರ ಸಮಾಜ, ಎಲ್ಲ ಸಮಾಜಗಳು ಕೂಡ ನಮ್ಗೆ ಸಪೋರ್ಟ್ ಮಾಡಿದ್ವು. ಈಗಲೂ ಕೂಡ ಕಮ್ಯುನಿಸ್ಟ್ ಪಾರ್ಟಿಯಿಂದ ಹಿಡಿದು ಎಲ್ಲ ಪಾರ್ಟಿಯವರು ಕೂಡ ಒಳ ಮೀಸಲಾತಿ ವರ್ಗೀಕರಣ ಆಗ್ಬೇಕು ಅಂತ ಹೇಳ್ತಾ ಇದ್ದಾರೆ. ಇನ್ನೇನ್ ಬೇಕು ನಿಮಗೆ? ಇನ್ನೇನ್ ಬೇಕು ಹೇಳಿ? ಸರ್ಕಾರಕ್ಕೆ ಇನ್ನೇನ್ ಬೇಕು? ಎಲ್ಲ ಇದ್ರೂ ಕೂಡ ಕತೆ ಹೇಳ್ತಾ ಇದ್ದೀರಿ, ಕತೆ. ಏ ಇವನ್ನ ಏನೋ ಸ್ವಲ್ಪ ಕನ್ವಿನ್ಸ್ ಮಾಡ್ಬೇಕು, 16 ಬೇಡ 19 ಅಂದ್ರಿ, 19ಗೆ ಇನ್ನ ಏನೋ ಕುತಂತ್ರ ಮಾಡ್ತಿದ್ದೀರಿ. ಈಗ ನಾವು ಹೇಳ್ತಾ ಇದ್ದೀವಿ, ಈ ಸಭೆಯಿಂದ ಎಚ್ಚರಿಕೆ ಮಾಡ್ತಾ ಇದ್ದೀವಿ, ನಾವು ಶಾಂತ ಪ್ರಿಯರು, ಸರಿ, ನಾವು ಶಾಂತ ಪ್ರಿಯರು, ಯಾರು ಕೇಳಲ್ಲ. ಆದ್ರೆ ನಮ್ಮದು ಮಾತ್ರ ಕಿಂಚಿತ್ತು ಬಿಟ್ಕೊಳಕ್ಕೆ ರೆಡಿ ಇಲ್ಲ. ಮಾನ್ಯ ಸಿದ್ದರಾಮಯ್ಯ ತಮಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ನೀವೇನಾದ್ರೂ ಕೂಡ ಸಾಯಂಕಾಲ ಏನೋ ನಿಮ್ಗೆ ಯಾಮಾರಿಸ್ಬಿಟ್ಟು ನಮ್ದು ಹಂಗಾಯ್ತು ಹಿಂಗಾಯ್ತು ಸುಮ್ಮನೆ ಇರೋದು ಒಪ್ಪಕ್ ರೆಡಿ ಇಲ್ಲ. ನಮ್ಗೆ ಏನು ವರದಿ ಏನ್ ಕೊಟ್ಟಿದ್ದಾರೆ, ನ್ಯಾಯಮೂರ್ತಿ ವರದಿ, ಅದರ ಪ್ರಕಾರ ಕೊಡ್ಬೇಕು. ಯಾಕೆ ಈ ಮಾತು ಹೇಳ್ತಾ ಇದ್ದೆ ಅಂದ್ರೆ, ನಮ್ಮ ವೇದಿಕೆ ಮೇಲೆ ಎಲ್ಲ ಗಣ್ಯರಿಗೆಲ್ಲ ಗೊತ್ತಿದೆ, ನಾವು ಸಭೆಗಳು ಮಾಡಿದೀವಿ. ಆ ಸಭೆಗಳಲ್ಲಿ.